ಹೆಲೋ ನಮಸ್ತೆ, welcome back to my vlog. ಇವತ್ತು ಶಿವರಾತ್ರಿ ಹಬ್ಬ. ಬೇಗ ಬೇಗ ರಂಗೋಲಿನೆಲ್ಲ ಬಿಡಿಸಿ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ತಿಂಡಿ ಹಾಕ್ಕೊಟ್ಟು ಸ್ನಾನಕ್ಕೆ ಹೋದೆ. ಸ್ನಾನ ಮುಗಿಸಿ ಬರೋದ್ರೊಳಗೆ ಮಕ್ಕಳದ್ದು ತಿಂಡಿನೆಲ್ಲ ಆಗಿತ್ತು. ಹಬ್ಬಕ್ಕೆ ಅಂತ ನಮ್ಮನೆಯವರಿಗೆ ಹೂವು ಥರ ಕೇಳಿದ್ದೆ. ಅವರು ಸ್ವಲ್ಪ ಎಕ್ಕದ ಹೂವು ಮತ್ತು ಬಿಲ್ಪತ್ರೆನೂ ತಂದಿದ್ದರು. ಬಿಲ್ಪತ್ರೆ ಶಿವನ ಪೂಜೆಗೆ ತುಂಬಾ ಶ್ರೇಷ್ಠ, ಶಿವನಿಗೆ ಇಷ್ಟವಾದ ಪತ್ರೆ ಅದು. ಇವತ್ತು ಹಬ್ಬ ಆಗಿದ್ದರಿಂದ ಬೆಳಗ್ಗೆ ಅಮ್ಮ ತಿಂಡಿಗೆ ಕಿಚುಡಿ ಮತ್ತು ಕಾಯಾಲ್ನ ಮಾಡಿದರು. ನೈವೇದ್ಯಕ್ಕೆ ಹಸಿ ಕಡಲೆ ಹುಸ್ಲಿನ ಮಾಡಿದ್ವಿ. ನಮ್ಮನೆ ದೇವ್ರ ರೂಮಲ್ಲಿ ಚಿಕ್ಕದೊಂದು ಶಿವನ ಕಾಯಿನ್ ಇದೆ, ಅದಕ್ಕೆ ನಾನು ಬಿಲ್ಪತ್ರೆ ಹೂವು ಎಲ್ಲ ಇಟ್ಟು ಪೂಜೆನ ಮಾಡ್ತಾ ಇದ್ದೀನಿ. ಶಿವರಾತ್ರಿ ಹಬ್ಬನ ನಮ್ಮ ಕಡೆ ಸಿಂಪಲ್ಲಾಗೆ ಮಾಡ್ತಾರೆ, ಆದ್ದರಿಂದ ನಾನು ಬರೀ ಪೂಜೆನ ಮಾಡ್ತಾ ಇದ್ದೀನಿ. ನಾವು ಪೂಜೆನ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಪ್ರತಿ ವರ್ಷವೂ ನಾನು ಮನೇಲಿ ಪೂಜೆನ ಮಾಡಿ ಶಿವನ ದೇವಸ್ಥಾನಕ್ಕೆ ಹೋಗ್ತೀವಿ. ನಂದು ಪೂಜೆ ಮುಗ್ದಾದ್ಮೇಲೆ ವಿಭು ಮತ್ತು ಲಿಶುಗೂ ಪೂಜೆನ ಮಾಡಿಸ್ದೆ. ನನ್ನ ಮಕ್ಕಳಿಗೆ ಇಬ್ಬರಿಗೂ ಪೂಜೆ ಮಾಡೋದಂದರೆ ತುಂಬಾ ಇಷ್ಟ. ಪೂಜೆನ ಮುಗಿಸಿದ್ವಿ. ಅಮ್ಮನೂ ಸ್ನಾನ ಮಾಡಿ ತಿಂಡಿನೆಲ್ಲ ತಿಂದರು. ಮಕ್ಕಳು ಕೂಡ ರೆಡಿಯಾಗಿ ಹೊರಟರು. ನಮಗೆ ಸ್ವಲ್ಪ ಬೇರೆ ಕಡೆ ಕೆಲಸ ಇತ್ತು ಅಂತ ಅಲ್ಲಿ ಕೆಲಸ ಮುಗಿಸ್ಕೊಂಡು ನಾವು ನಮ್ಮ ಅತ್ತೆ ಮನೆಗೆ ಹೊರಟ್ವಿ. ರೀಸೆಂಟಾಗಿ ಗಣಪತಿ ದೇವಸ್ಥಾನ ಒಂದು ಓಪನ್ ಆಗಿತ್ತು, ಅದಕ್ಕೆ ಅಂತ ನಾವು ಅವ್ರ ಮನೆಗೆ ಹೋಗಿ ಅವರು ನಾವು ಎಲ್ಲ ಒಟ್ಟಿಗೆ ಗಣಪತಿ ದೇವಸ್ಥಾನಕ್ಕೆ ಹೋದ್ವಿ. ಮಕ್ಕಳಿಗೆಲ್ಲ ತುಂಬಾ ಖುಷಿ ದೇವಸ್ಥಾನಗಳಿಗೆಲ್ಲ ಹೋಗೋದು ಅಂದರೆ. ಗಣಪತಿ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿತ್ತು. ಹೂವಿನಿಂದ ಅಲಂಕಾರ ಮಾಡಿದರು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬೀಳ್ತೀಯಾ ವಿಭು? ವಿಭು ಇಲ್ಲ ನೋಡು, ವಿಭು ಇಲ್ಲ ನೋಡು. ವಿಭು ಅಂತೂ ಅಲ್ಲಿ ಸುಮ್ಮನೆ ಇರ್ತಾ ಇರಲಿಲ್ಲ, ತುಂಬಾ ಓಡಾಡ್ತಿದ್ದ, ಹಿಡಿಯೋದೇ ಕಷ್ಟ ಆಗ್ಬಿಟ್ಟಿತ್ತು. ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಗಣಪತಿ ಟೆಂಪಲ್ ಅಂತೂ ತುಂಬಾ ಚೆನ್ನಾಗಿತ್ತು. ಬಾಗಿಲಿಂದು ವರ್ಕ್ ಅಂತೂ ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿಸಿದ್ರು. ನನಗಂತೂ ಬಾಗಿಲಿನ ವರ್ಕ್ ಅಂತೂ ತುಂಬಾ ಇಷ್ಟ ಆಯಿತು. ನಾವು ಸ್ವಲ್ಪ ಹೊತ್ತು ಅಲ್ಲೇ ಒಳಗಡೆ ಕೂತಿದ್ವಿ. ನೆಕ್ಸ್ಟು ನಾವು ಪ್ರಸಾದ ಇಸ್ಕೊಂಡು ಶಿವನ್ ಟೆಂಪಲ್ಗೆ ಲೇಟ್ ಆಗುತ್ತೆ ಅಂತ ಹೊರಟ್ವಿ.
ಶಿವನ್ ಟೆಂಪಲ್ಗೆ ಬಂದ್ವಿ, ತುಂಬ ಜನ ಸೇರಿದರು. ನಾವು ಹೊರಗಡೆನೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ಊಟಕ್ಕೆ ಹೋದರು. ಆವಾಗ ರಶ್ ಕಮ್ಮಿ ಆಯಿತು ಅಂತ ನಾವು ಒಳಗಡೆ ಹೋಗಿ ಪೂಜೆನೆಲ್ಲ ಮಾಡಿಸ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ವಿ. ದೇವ್ರ ಪೂಜೆ ಆದಮೇಲೆ ಅಲ್ಲಿ ಶಾರ್ಟ್ಸ್ನ ಹೊಡಿತಿದ್ರು. ಮಕ್ಕಳಿಗಂತೂ ನೋಡಿ ತುಂಬಾ ಖುಷಿ ಆಗ್ತಿತ್ತು. ವಿಭುನೂ ಅಷ್ಟೇ ಅದನ್ನು ನೋಡಿ ಎಂಜಾಯ್ ಮಾಡ್ತಾ ಇದ್ದ. ಅಷ್ಟು ರಶ್ ಇದ್ದರೂ ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ವಿಭುಗೆ ನಾನು ಪಂಚೆ ಮತ್ತು ಶಲ್ಯ ಹಾಕಿದ್ದೆ ಫಸ್ಟು. ಪಂಚೆನ ಅವನು ಎಳ್ಕೊತಾ ಇದ್ದ ಅಂತ ಅವನಿಗೆ ನಾನು ಧೋತಿನೇ ಹಾಕಿದೆ. ಮಾನ್ಯ ಮತ್ತು ಲಿಶು ಇಬ್ಬರೂ ಲಂಗ ಬ್ಲೌಸ್ನ ಹಾಕಿದ್ರು. ಇಬ್ಬರು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು. ಮಾನ್ಯ ಮತ್ತು ಭುವನ್ನು ಮಕ್ಕಳನ್ನು ತುಂಬಾ ಚೆನ್ನಾಗಿ ಆಟಾಡಿಸ್ತಾ ಇದ್ರು. ಮಕ್ಕಳು ಕೂಡ ಅವ್ರ ಜೊತೆ ತುಂಬಾ ಚೆನ್ನಾಗಿ ಹೊಂದ್ಕೊಂಡು ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ರು. ನಾವು ದರ್ಶನ ಮಾಡಿ ಊಟ ಮಾಡಿಕೊಂಡು ಹೊರಟ್ವಿ. ಈ ದಿನದಲ್ಲಿ ಅಂತೂ ನಾನು ತುಂಬಾ ಖುಷಿಯಾಗಿದ್ದೆ. ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.